ಸರ್ಕಾರ ಮುಂದಿನ ಶೈಕ್ಷಣಿಕ ವರ್ಷದಿಂದ ರಾಜ್ಯದಲ್ಲಿ ಒಟ್ಟು 700 ಕೆಪಿಎಸ್ ಶಾಲೆ ಆರಂಭಿಸಿದ್ದು, ಈ ಯೋಜನೆಯಡಿ ಚಳ್ಳಕೆರೆ ತಾಲೂಕಿನಲ್ಲಿ ಮೂರು ಶಾಲೆಗಳು ಮೇಲ್ದರ್ಜೆಗೇರಲಿವೆ. ಎಲ್ಕೆಜಿಯಿಂದ ಪಿಯುಸಿವರೆಗೆ ಒಂದೇ ಸೂರಿನಲ್ಲಿ ಶಿಕ್ಷಣ ಸಿಗಲಿದೆ. ಚಳ್ಳಕೆರೆ ನಗರದ ಹೆಗ್ಗೆರೆ ತಾಯಮ್ಮ ಬಾಲಕಿಯರ ಪ್ರೌಢಶಾಲೆ, ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆ ಹಾಗೂ ರಾಮಜೋಗಿಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳನ್ನು ಸೇರಿಸಿ ಕೆಪಿಎಸ್ ಶಾಲೆ ಅಸ್ತಿತ್ವಕ್ಕೆ ಬರಲಿದೆ. ಒಂದೇ ಸೂರಿನಡಿ ಎಲ್ಕೆಜಿಯಿಂದ ಪಿಯುಸಿವರೆಗೆ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನಾಗಿ ಇಲಾಖೆ ಪರಿವರ್ತಿಸಲು ಸರ್ಕಾರ ಆದೇಶ ಹೊರಡಿಸಿದೆ. ಇದರಿಂದ ಅತ್ಯಾಧುನಿಕ ಶಾಲೆ ತಲೆ ಎತ್ತಲಿವೆ. ಗಣಿಬಾಧಿತ ಪ್ರದೇಶದಲ್ಲಿನ ಕಡಿಮೆ ಮಕ್ಕಳಿರುವ ಶಾಲೆ ಅದೇ ಪ್ರದೇಶದಲ್ಲಿರುವ ಉತ್ತಮ ಸೌಲಭ್ಯವಿರುವ ಶಾಲೆಗೆ ಜೋಡಿಸುವ ಕಾರ್ಯಕ್ಕೆ ಮುಂದಾಗಿದೆ. ಆಯಾ ಪ್ರದೇಶದಲ್ಲಿನ ಉತ್ತಮ ಸರ್ಕಾರಿ ಶಾಲೆಗಳನ್ನು ಮ್ಯಾಗ್ನೆಟ್ ಶಾಲೆ ಎಂದು ಕರೆಯಲಾಗುವುದು. ಚಿಕ್ಕದಾದ ಶಾಲೆಗಳನ್ನು ಮ್ಯಾಗ್ನೆಟ್ ಶಾಲೆಗೆ ವಿಲೀನಗೊಳಿಸಿ ವಿದ್ಯಾರ್ಥಿಗಳನ್ನ ವಾಹನ ಸೌಲಭ್ಯದ ಜೊತೆಗೆ ಶಾಲೆಗೆ ಎಲ್ಲಾ ರೀತಿಯ ಮೂಲ ಸೌಲಭ್ಯ ಒದಗಿಸಲು ಸರ್ಕಾರ ಚಿಂತನೆ ನಡೆಸಿದೆ. ಕೆಪಿಎಸ್ ಶಾಲೆಗಳು ಒಂದೇ ಆಡಳಿತ ಮಂಡಳಿಯಡಿ ಕಾರ್ಯನಿರ್ವಹಿಸುತ್ತವೆ. ಪ್ರತಿ ಶಾಲೆಗಳಲ್ಲಿ ಎಸ್ಡಿಎಂಸಿ ರಚಿಸಿ ಶಾಸಕರ ನೇತೃತ್ವದ ಸಮಿತಿ ಶಾಲೆ ಪ್ರಗತಿ ಬಗ್ಗೆ ನಿಯಮಿತ ಸಭೆ ನಡೆಸುತ್ತದೆ. ಈಗಾಗಲೇ ಶಾಸಕ ಟಿ ರಘುಮೂರ್ತಿರವರು ನಗರದ ಹೆಗ್ಗೆರೆ ತಾಯಮ್ಮ ಬಾಲಕಿಯರ ಪ್ರೌಢಶಾಲೆ ಹಾಗೂ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲೆಗಳ ಸುಸಜ್ಜಿತ ಹೈಟೆಕ್ ಕಟ್ಟಡಗಳು ನಿರ್ಮಾಣಗೊಂಡು ನೋಡುಗರನ್ನ ಕೈಬೀಸಿ ಕರೆಯುವಂತಿದ್ದು, ಈಗ ಕೆಪಿಎಸ್ ಶಾಲೆಗಳಾಗಿ ಮೇಲ್ದರ್ಜೆಗೇರಿಸುವುದು ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಹಕಾರಿಯಾಗಲಿದೆ.